Friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ kset 2023 ಸಂಬಂಧಿಸಿದಂತೆ ಪ್ರವೇಶ ಪತ್ರ ಡೌನ್ಲೋಡ್, ಹಾಲ್ ಟಿಕೆಟ್ ಡೌನ್ಲೋಡ್ ಬಗ್ಗೆ ಡಿಸ್ಕಷನನ್ನು ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕ kset 2023ಗಾಗಿ ನೀವು ಅಪ್ಲೈಯನ್ನು ಮಾಡಿದರೆ ನೀವೆಲ್ಲರೂ ಕೂಡ ಇವಾಗ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ಹಾಲ್ ಟಿಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಇದನ್ನು ಬಿಡಲಾಗಿದೆ, ನೋಟಿಸನ್ನು ನೀವು ಓದ್ಬೋದು. ಇಲ್ಲಿ ಪತ್ರಿಕಾ ಪ್ರಕಟಣೆಯನ್ನು ನೀಡಲಾಗಿದೆ ಹಾಲ್ ಟಿಕೆಟ್ ಡೌನ್ಲೋಡ್ಗೆ ಸಂಬಂಧಪಟ್ಟಂತೆ. ಸೊ kset 2023ಗೆ ಪ್ರವೇಶ ಪತ್ರ ಡೌನ್ಲೋಡ್ ಮಾಡ್ಬೋದು. ಸೊ ಯಾರೆಲ್ಲ ಅಪ್ಲೈ ಮಾಡಿದ್ದೀರಾ ನೀವೆಲ್ಲರೂ ಕೂಡ ಇವಾಗ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಕರ್ನಾಟಕ ರಾಜ್ಯದಲ್ಲಿ kset ಪರೀಕ್ಷೆಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೂಲಕ ನಡೆಸಲು ರಾಜ್ಯ ಸರ್ಕಾರದಿಂದ ಆದೇಶಿಸಲಾಗಿರುವುದರಿಂದ ದಿನಾಂಕ 13/1/2024ರಂದು ಈ ವೇಳಾಪಟ್ಟಿಯಂತೆ ನಡೆಸಲಾಗುವುದು. ಸೊ ಎಕ್ಸಾಮಿನೇಷನ್ ಡೇಟ್ ನಿಮ್ಗೆ ಎಲ್ರಿಗೂ ಕೂಡ ನೆನಪಿದೆ, 13/1/2024. ಸೊ ಇನ್ನು ಕೆಲವೇ ದಿನ ಓದಿರೋದ್ರೆ ಎಲ್ಲರೂ ಕೂಡ preparation ಮಾಡಬೇಕು, ರಿವಿಷನನ್ನು ಮಾಡ್ಕೊಳ್ಬೇಕು. ಅದೇ ರೀತಿ ಎಕ್ಸಾಮಿನೇಷನ್ ಟೈಮ್ ಬಗ್ಗೆ ಬಂದರೆ ಇಲ್ಲಿ 13/1/2024 ಶನಿವಾರ ಇರುತ್ತೆ. ಪೇಪರ್ 1 ಮತ್ತು ಪೇಪರ್ 2 ಎರಡು ಪತ್ರಿಕೆಗಳಿರ್ತವೆ. ಪೇಪರ್ 1 ಬೆಳಗ್ಗೆ 10ರಿಂದ 11 ಗಂಟೆವರೆಗೆ ಮತ್ತು ಪೇಪರ್ 2 12ರಿಂದ 2 ಗಂಟೆವರೆಗೆ. ಅದೇ ರೀತಿ ಅರ್ಹ ಅಭ್ಯರ್ಥಿಗಳು ಪ್ರಾಧಿಕಾರದ ವೆಬ್ಸೈಟನ್ನು ಕೂಡ ಕೊಟ್ಟಿದ್ದಾರೆ, kea.kar.nic.in. ಈ ಒಂದು ವೆಬ್ಸೈಟ್ಗೆ ನೀವು ಭೇಟಿ ನೀಡಿ ನಿಗದಿತ ಲಿಂಕನ್ನು ಆಯ್ಕೆ ಮಾಡಿ ಪ್ರವೇಶ ಪತ್ರವನ್ನು ಮತ್ತು ಅಭ್ಯರ್ಥಿಗಳಿಗೆ ನೀಡಲಾಗಿರುವ ಸೂಚನೆಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಹಾಗೂ ಮಾರ್ಗದರ್ಶನಗಳನ್ನು ಅಥವಾ ಕಾರ್ಯವಿಧಾನಗಳನ್ನು ತಪ್ಪದೇ ಅನುಸರಿಸಲು ಸೂಚಿಸಿದೆ. ಸೊ ಪ್ರವೇಶ ಪತ್ರದಲ್ಲಿ ಮುದ್ರಿಸಿದ ಎಲ್ಲ ವಿವರಗಳನ್ನು ಪರಿಶೀಲಿಸಿ ನಿಗದಿತ ಕೇಂದ್ರದಲ್ಲಿ ಪರೀಕ್ಷೆಗೆ ಹಾಜರಾಗಲು ಸೂಚಿಸಿದೆ. ಸೊ ಅದೇ ರೀತಿ ಯಾರೆಲ್ಲ ಇನ್ನೂ ಕೂಡ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ನೀವು ಈ kea.kar.nic.in ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡೋದ್ರ ಮೂಲಕ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನೀವು ಪ್ರವೇಶ ಮೇಲೆ ಕ್ಲಿಕ್ ಮಾಡಿದರೆ ಕರ್ನಾಟಕ kset 2023 ಅಂತ ಒಂದು ಲಿಂಕ್ ಇರುತ್ತೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಿ ಓಪನ್ ಮಾಡಿದ ತಕ್ಷಣ ಅಲ್ಲಿ ನಿಮಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಲಿಂಕ್ ಅಂತ ಇದೆ, ಪ್ರವೇಶ ಪತ್ರ ಡೌನ್ಲೋಡ್ ಲಿಂಕ್ ಅಂತ ಇದೆ. ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ ನಿಮ್ಮ ಒಂದು ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ಬಹುದು. ಸೊ ಅದೇ ರೀತಿ ನೀವು ನಿಮಗೆ ಹಾಲ್ ಟಿಕೆಟ್ನಲ್ಲಿ ನೀಡಿರುವ ಪರೀಕ್ಷಾ ಕೇಂದ್ರಕ್ಕೆ ನೀವು ಹಾಜರಾಗಲೇಬೇಕು. ಅದೇ ರೀತಿ ಯಾವ ಸಮಯಕ್ಕೆ ಹಾಜರಾಗಬೇಕು ಎಂಬುದರ ಬಗ್ಗೆಯೂ ಕೂಡ ನೀಡಿದ್ದಾರೆ. ನಿಗದಿತ ಸಮಯಕ್ಕಿಂತ 1 ಗಂಟೆಯ ಮೊದಲು ಪರೀಕ್ಷಾ ಕೇಂದ್ರವನ್ನು ತಲುಪಲು ಅಭ್ಯರ್ಥಿಗಳು ಮುನ್ನೆಚ್ಚರಿಕೆಯಿಂದ ವ್ಯವಸ್ಥೆಯನ್ನು ಮಾಡಿಕೊಳ್ಳುವುದು ಸೂಕ್ತ. ಅಂತಂದರೆ ಇಲ್ಲಿ ಎಕ್ಸಾಮ್ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತಲ್ಲ ಅದಕ್ಕಿಂತ ನೀವು 1 ಗಂಟೆ ಮೊದಲು, ಅಂದರೆ ಇಲ್ಲಿ 10 ಗಂಟೆಗೆ ಪೇಪರ್ 1 ಸ್ಟಾರ್ಟ್ ಆಗ್ತಾ ಇದೆ. ಸೊ ಆದಷ್ಟು ನೀವು 9 ಗಂಟೆಗಾದ್ರೂ ಇಲ್ಲಿ ಪರೀಕ್ಷಾ ಸೆಂಟರ್ಗೆ, ಎಕ್ಸಾಮಿನೇಷನ್ ಸೆಂಟರ್ಗೆ ಇರಬೇಕು. ಅದೇ ರೀತಿ ಎರಡನೇ ಸೂಚನೆ, ನಿಗದಿಪಡಿಸಿದ ಪರೀಕ್ಷಾ ಕೇಂದ್ರವನ್ನು ಹೊರತುಪಡಿಸಿ ಬೇರೆ ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆಯನ್ನು ಬರೆಯಲು ಅಭ್ಯರ್ಥಿಗಳಿಗೆ ಅನುವು ಮಾಡಿಕೊಡುವುದಿಲ್ಲ. ಅಭ್ಯರ್ಥಿಯು ಕಡ್ಡಾಯವಾಗಿ ಪ್ರವೇಶ ಪತ್ರ ಮತ್ತು ಮಾನ್ಯತೆ ಇರುವ ಯಾವುದಾದರೂ ಒಂದು ಗುರುತಿನ ಚೀಟಿಯನ್ನು ಪರೀಕ್ಷಾ ಕೇಂದ್ರಕ್ಕೆ ತೆಗೆದುಕೊಂಡು ಹೋಗಬೇಕು. ಸೊ ಪ್ರವೇಶ ಪತ್ರದಲ್ಲಿ ಇವಾಗ ನಿಮಗೆ ಯಾವ ಒಂದು ಎಕ್ಸಾಮಿನೇಷನ್ ಸೆಂಟರ್ ಕೊಟ್ಟಿರ್ತಾರೆ ಅದೇ ಎಕ್ಸಾಮಿನೇಷನ್ ಸೆಂಟರ್ಗೆ ಹೋಗಿ ನೀವು ಎಕ್ಸಾಮಿನೇಷನನ್ನು ಬರೀಬೇಕು. ಬೇರೆ ಯಾವುದೇ ಎಕ್ಸಾಮಿನೇಷನ್ ಸೆಂಟರ್ಗೆ ಹೋಗಲು ನಿಮಗೆ ಅವಕಾಶ ಇರುವುದಿಲ್ಲ. ಅದೇ ರೀತಿ ನೀವು ಎಕ್ಸಾಮ್ಗೆ ಹೋಗಲು ನಿಮ್ಮ ಪ್ರವೇಶ ಪತ್ರದ ಜೊತೆಗೆ ಒಂದು ಐಡೆಂಟಿಟಿ ಕಾರ್ಡನ್ನು ನೀವು ತಗೊಂಡು ಹೋಗಲೇಬೇಕು. ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ವೋಟರ್ ID ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು.
ಯಾವುದೇ ಒಂದು ಮಾನ್ಯತೆ ಪಡೆದ ಒಂದು ಗುರುತಿನ ಚೀಟಿಯನ್ನು ನೀವು ಕಡ್ಡಾಯವಾಗಿ ತೆಗೆದುಕೊಂಡು ಹೋಗಲೇಬೇಕು. ಸೊ ಎರಡನೇ ಅವಧಿ ಪರೀಕ್ಷೆಯು ಮಧ್ಯಾಹ್ನ 12ರಿಂದ ಪ್ರಾರಂಭವಾಗುವುದರಿಂದ ಅಭ್ಯರ್ಥಿಗಳನ್ನು ಮೊದಲನೇ ಅವಧಿ ಪರೀಕ್ಷೆ ಮುಗಿದ ನಂತರ ಕೇಂದ್ರದಿಂದ ಹೊರಗೆ ಹೋಗಲು ಅನುಮತಿಸಲಾಗುವುದಿಲ್ಲ. ಸೊ ಒಂದ್ಸರಿ ನೀವು 9 ಗಂಟೆಗೆ ಒಳಗಡೆ ಹೋದರೆ 10 ಗಂಟೆಗೆ 10ರಿಂದ 12 ಮೊದಲನೇ ಸೆಷನ್ ಇರುತ್ತೆ. ನಂತರ ಮಧ್ಯಾಹ್ನದ ಸೆಷನ್ ಕೂಡ ಇರುತ್ತೆ. ಮಧ್ಯಾಹ್ನದ ಸೆಷನ್ಗೆ ನಿಮಗೆ ಹೊರಗಡೆ ಬಿಡುವುದಿಲ್ಲ. ಸೊ ನೀವು ಪರೀಕ್ಷಾ ಕೇಂದ್ರವನ್ನು ಬಿಟ್ಟು ಹೊರಗಡೆ ಬರಲು ಅವಕಾಶ ಇರುವುದಿಲ್ಲ. ಸೊ ಇಲ್ಲಿ ಮೊದಲನೇ ಪೇಪರ್ 1 ಟೈಮ್ ಏನಿದೆ 10ರಿಂದ 11, ಅದೇ ರೀತಿ ಪೇಪರ್ 2 12ರಿಂದ 2, ಮಧ್ಯ 1 ಅವರ್ ಗ್ಯಾಪ್ ಇದ್ರೂ ಕೂಡ ನಿಮಗೆ ಹೊರಗೆ ಬರಲು ಅವಕಾಶ ಇರೋದಿಲ್ಲ. ಸೊ ಅದಕ್ಕಾಗಿ ನೀವು ಸರಿಯಾಗಿ ಊಟ ತಿಂಡಿಯನ್ನು ಮಾಡಿಕೊಂಡು ಪರೀಕ್ಷಾ ಕೇಂದ್ರಕ್ಕೆ ಒಳಗೆ ಹೋಗಬೇಕಾಗತ್ತೆ. ಅದೇ ರೀತಿ ಅಭ್ಯರ್ಥಿಯು OMR ಉತ್ತರ ಪತ್ರಿಕೆಯಲ್ಲಿ ನೋಂದಣಿ ಸಂಖ್ಯೆಯನ್ನು ಬರೆದು ಸಂಬಂಧಿಸಿದ ವೃತ್ತಗಳನ್ನು ಶೇಡ್ ಮಾಡಬೇಕು. ನಂತರ ಅಭ್ಯರ್ಥಿಯು ಪರೀಕ್ಷೆಯ ವರ್ಜನ್ ಕೋಡನ್ನು ತಪ್ಪಿಲ್ಲದೆ ಬರೆದು ಸಂಬಂಧಿಸಿದ ವೃತ್ತಗಳನ್ನು ಶೇಡ್ ಮಾಡಬೇಕು. ಅದೇ ರೀತಿ ಪೇಪರ್ 1 ಆಗಿರ್ಬೋದು, ಪೇಪರ್ 1ಗೆ ಮತ್ತು ಪೇಪರ್ 2ಗೆ ನಿಮಗೆ ಸಪ್ರೇಟ್ OMRಗಳನ್ನು ನೀಡಲಾಗುತ್ತೆ. ಆ OMRನಲ್ಲಿ ನೀವು ನಿಮ್ಮ ರಿಜಿಸ್ಟರ್ ನಂಬರ್, ನೋಂದಣಿ ಸಂಖ್ಯೆಯನ್ನು ಸರಿಯಾಗಿ ಬರೀಬೇಕು ಮತ್ತು ಅಲ್ಲಿ ಶೇಡ್ ಮಾಡಬೇಕು. ಅದೇ ರೀತಿ ಪರೀಕ್ಷೆ ಪತ್ರಿಕೆ, ಪ್ರಶ್ನೆ ಪತ್ರಿಕೆಯ ವರ್ಜನ್ ಕೋಡ್ ಅಂತ ಇರುತ್ತೆ, ಅದನ್ನು ಕೂಡ ನೀವು ಬರೆದು ಸರಿಯಾಗಿ ಕೋಡ್ ಮಾಡಬೇಕು. ಸೊ ಅದೇ ರೀತಿ ಲಿಪಿಕಾರರ ಸೇವೆಯನ್ನು ಪಡೆಯಲು ಪ್ರಾಧಿಕಾರದ ಲಿಂಕ್ನಲ್ಲಿ ಲಿಪಿಕಾರರ ಮಾಹಿತಿಗಳನ್ನು ನೀಡಿರುವ ವಿಕಲಚೇತನ ಅಭ್ಯರ್ಥಿಗಳಿಗೆ ಲಿಪಿಕಾರರ ಮಾಹಿತಿಯನ್ನು ಸಹ ಪ್ರವೇಶ ಪತ್ರದಲ್ಲಿ ಮುದ್ರಿಸಲಾಗಿದೆ. ಯಾರೆಲ್ಲ ವಿಕಲಚೇತನ ವಿದ್ಯಾರ್ಥಿಗಳಿದ್ದೀರಾ, ಸೊ ನೀವೆಲ್ಲರೂ ಕೂಡ ಲಿಪಿಕಾರರ ಸೇವೆಯನ್ನು ಪಡೆಯಲು ಈಗಾಗಲೇ ನೀವು ಪೋರ್ಟಲ್ನಲ್ಲಿ ಅಪ್ಲೈ ಮಾಡಿದ್ದೀರಾ. ಸೊ ನಿಮ್ಮ ಒಂದು ಹಾಲ್ ಟಿಕೆಟ್ನಲ್ಲಿ ಅವರ ಹೆಸರು ಕೂಡ ಬಂದಿರುತ್ತೆ. ಅವರದ್ದು ಕೂಡ ನೀವು ಅವರ ಒಂದು ಗುರುತಿನ ಚೀಟಿಯನ್ನು ಕೂಡ ನೀವು ತೆಗೆದುಕೊಂಡು ಹೋಗಬೇಕು. ಸೊ ಅಭ್ಯರ್ಥಿಗಳ ಗಮನಕ್ಕೆ ನೋಂದಣಿ ಸಂಖ್ಯೆ, ಕೇಂದ್ರ ಸಂಖ್ಯೆ ಮತ್ತು ವಿಷಯ ಸಂಕೇತವನ್ನು ತಪ್ಪಾಗಿ ಬರೆಯುವ ಅಭ್ಯರ್ಥಿಗಳ ಉತ್ತರ ಪತ್ರಿಕೆಯನ್ನು ಮೌಲ್ಯಮಾಪನ ಮಾಡುವುದಿಲ್ಲ. ಅಭ್ಯರ್ಥಿಗಳು OMRನಲ್ಲಿನ ನಿಗದಿತ ಜಾಗದಲ್ಲಿ ಕಡ್ಡಾಯವಾಗಿ ಸಹಿ ಮಾಡಬೇಕು. ಸೊ ಇದನ್ನು ಎಲ್ಲರೂ ನೆನಪಿನಲ್ಲಿಡಬೇಕು. ಸೊ KEAದವರು ಇದೇ ಮೊದಲನೇ ಬಾರಿಗೆ ಎಕ್ಸಾಮಿನೇಷನನ್ನು ನಡೆಸ್ತಾ ಇದ್ದಾರೆ. ಅವರು ಈ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ನೀವು ನಿಮ್ಮ ನೋಂದಣಿ ಸಂಖ್ಯೆ ಆಗಿರ್ಬೋದು, ಮತ್ತು ಸೆಂಟರ್ ಕೋಡ್ ಕೇಂದ್ರ ಸಂಖ್ಯೆ ಆಗಿರ್ಬೋದು, ಮತ್ತು ಸಬ್ಜೆಕ್ಟ್ ಕೋಡ್ ವಿಷಯ ಕೋಡ್ ಕೂಡ ಆಗಿರ್ಬೋದು, ವಿಷಯ ಸಂಕೇತ, ಇವು ಮೂರನ್ನು ನೀವು ಸರಿಯಾಗಿ ಬರಿಬೇಕು ಅಂತ ಹೇಳಿದ್ದಾರೆ. ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ತಪ್ಪಾಗಿ ಬರೆದರೆ, ಸೊ ಸಬ್ಜೆಕ್ಟ್ ಕೋಡ್ ಕೂಡ ಸೆಂಟರ್ ಕೋಡ್ ಕೂಡ ನಾವು ಅಷ್ಟೊಂದು ಕೇರ್ ಮಾಡಲ್ಲ, ಬಟ್ ಇವನ್ನು ಕೂಡ ನೀವು ಸರಿಯಾಗಿ ಬರೀಬೇಕು. ಯಾವುದಾದ್ರೂ ನೀವು ತಪ್ಪಾಗಿ ಬರೆದ್ರೆ ಅಂತಹ ಪತ್ರಿಕೆಗಳನ್ನ ಅವರು ಮೌಲ್ಯಮಾಪನ ಮಾಡುವುದಿಲ್ಲ ಅಂತ ಹೇಳಿದ್ದಾರೆ. ಅದೇ ರೀತಿ OMRಲ್ಲಿ ಕ್ಯಾಂಡಿಡೇಟ್ ಸಿಗ್ನೇಚರ್ ಅಂತ ಇರುತ್ತೆ ಕೆಳಗಡೆ, ಅಲ್ಲಿ ನಿಮ್ಮ ಸಹಿಯನ್ನು ಕೂಡ ನೀವು ಕಡ್ಡಾಯವಾಗಿ ಮಾಡಲೇಬೇಕು. ಸೊ ಯಾವುದೇ ವಿಷಯವನ್ನು ಮರೆಯದೆ ನೀವು ಮಾಡಬೇಕಾಗುತ್ತೆ. ಉದಾಹರಣೆಗೆ ನಿಮ್ಮ ನೋಂದಣಿ ಸಂಖ್ಯೆ ಆಗಿರ್ಬೋದು, ಪ್ರಶ್ನೆ ಪತ್ರಿಕೆ ವರ್ಜನ್ ಕೋಡ್ ಆಗಿರ್ಬೋದು, ಕೇಂದ್ರದ ಸಂಖ್ಯೆ ಆಗಿರ್ಬೋದು, ವಿಷಯ ಸಂಕೇತ ಮತ್ತು ಸಿಗ್ನೇಚರ್, ಈ ಎಲ್ಲ ಅಂಶಗಳನ್ನು ನೀವು ಸರಿಯಾಗಿ ತುಂಬಿ ಶೇರ್ ಮಾಡಲೇಬೇಕು.
ಸೊ ಇದು ಇಷ್ಟು ಸೂಚನೆಗಳನ್ನು ನೀವೆಲ್ಲರೂ ಕೂಡ ನೆನಪಿನಲ್ಲಿಡಬೇಕು. ಅದೇ ರೀತಿ ನೀವೇನಾದರೂ kset 2023ಗಾಗಿ ಪ್ರಿಪ್ರೇಷನನ್ನು ಮಾಡ್ತಾಯಿದ್ರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಪೇಪರ್ 1 ಮತ್ತು ಪೇಪರ್ 2 ಅಂತ ಎರಡು ಪತ್ರಿಕೆಗಳಿರ್ತವೆ. ಪೇಪರ್ 1 ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಿರುತ್ತೆ. ಸೊ ನೀವೇನಾದರೂ ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್ಗೆ preparation ಮಾಡ್ತಾಯಿದ್ರೆ, ಸೊ ನೀವೇನಾದರೂ ನಿಮ್ಮ ಒಂದು ಕ್ವಿಕ್ ರಿವಿಷನ್ಗಾಗಿ ನಾವು Global Online Kannada ವತಿಯಿಂದ ನಿಮಗೆ ಸ್ಮಾಲ್ ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಇದರಲ್ಲಿ ಈ ಎಲ್ಲ ಮಟೀರಿಯಲ್ನ ನೀವು ಒಂದು ವಾರದಲ್ಲಿ ಓದಿ ಮುಗಿಸಬಹುದು. ಸೊ ಇದರಲ್ಲಿ ನಿಮಗೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಈ 50 ಮಾಕ್ ಟೆಸ್ಟ್ಗಳನ್ನು ನೀವು ಡೈಲಿ 3-4 ಮಾಕ್ ಟೆಸ್ಟನ್ನು ಅಟೆಂಡ್ ಆಗಿ ಒಂದು ವಾರದಲ್ಲಿ ಓದಿ ಮುಗಿಸ್ಬೋದು. ಅದೇ ರೀತಿ ಕಂಪ್ಲೀಟ್ ರಿವಿಷನ್ಗಾಗಿ ನೋಟ್ಸನ್ನು ನೀಡ್ತಾ ಇದ್ದೀವಿ. ನೋಟ್ಸನ್ನು ಕೂಡ ನೀವು ಬಹಳ ಕಡಿಮೆ ಅವಧಿಯಲ್ಲಿ ಓದಿ ಮುಗಿಸ್ಬೋದು. ಮತ್ತು previous year questions with answers and explanation ತುಂಬ ಕಡಿಮೆ ವಿವರಣೆಯ ಮೂಲಕ ಅರ್ಥವಾಗುವಂತೆ PYQಗಳನ್ನು ಕೂಡ ನೀಡ್ತಾ ಇದ್ದೀವಿ ಕೇವಲ 1000 ರುಪೀಸ್ನಲ್ಲಿ. ಸೊ ಇದಕ್ಕಾಗಿ ನೀವು ಜಾಯಿನ್ ಆಗಲು 8669316919 ಈ ಒಂದು ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಕಳಿಸೋದ್ರ ಮೂಲಕ ನೀವು ಜಾಯಿನ್ ಆಗ್ಬೋದು. ನೆನಪಿನಲ್ಲಿಡಿ, ನೀವೇನಾದರೂ ಈ ಒಂದು ಕೋರ್ಸನ್ನು ಜಾಯಿನ್ ಆದರೆ ನಿಮಗೆ ಪೇಪರ್ 1 ತುಂಬ ಈಸಿ ಆಗ್ತಾ ಇದೆ, ಸರಿಯಾದ ಒಂದು ರಿವಿಷನ್ ಕೂಡ ಇಲ್ಲಿ ನಿಮಗೆ ಆಗ್ತಾ ಇದೆ. ಇದರಿಂದ ನೀವು ಪೇಪರ್ 1ನಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದೇ ಪಡಿತೀರಾ. ಅದೇ ರೀತಿ ಪೇಪರ್ 2ಗಾಗಿ ಕೂಡ ನಾವು ಕಂಪ್ಲೀಟ್ ನೋಟ್ಸನ್ನು ನೀಡ್ತಾ ಇದ್ದೀವಿ. PDFನಲ್ಲಿ 2000+ MCQ ಸೆಟನ್ನು ಕೊಡ್ತಾ ಇದ್ದೀವಿ ಕೇವಲ 1000 ರುಪೀಸ್ನಲ್ಲಿ. ಸೊ ಇದಕ್ಕೂ ಕೂಡ ನೀವು 8669316919 ಈ ಒಂದು ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದ್ರ ಮೂಲಕ ಜಾಯಿನ್ ಆಗ್ಬೋದು. ಅದೇ ರೀತಿ ನೀವು ಹೆಚ್ಚಿನ ಮಾಹಿತಿಗಾಗಿ, ನಮ್ಮ ಫುಲ್ ಫ್ಲೆಡ್ಜ್ಡ್ ಕೋರ್ಸ್ಗಳಿಗಾಗಿ ಮತ್ತು ಮುಂದೆ ಯಾವುದೇ ಮಾಹಿತಿಗಾಗಿ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತೆ ನಮ್ಮ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ನೀವು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೋದು. ಇಲ್ಲಿ ಎಲ್ಲ ಕೋರ್ಸ್ಗಳ ಲಿಸ್ಟ್ ನಿಮಗೆ ಇರ್ತಾ ಇದೆ. ಸೊ ನಿಮಗೆ ಯಾವುದೇ ಕೋರ್ಸನ್ನು ನೀವು ಜಾಯಿನ್ ಆಗ್ಬೋದು. Yes, I wish all the best to all. Thank you.